ವಿಜಯಪುರದ ಕೋಳೂರ ತಾಂಡಕ್ಕೆ ಸಿವಿಲ್ ಡ್ರೆಸ್ನಲ್ಲಿ ಪೊಲೀಸ್ ಸಿಬ್ಬಂದಿಗಳು ಬಂದು ನೀವು ಇಸ್ಪೀಟ್ ಆಡುತ್ತಿದ್ದೀರಿ ಎಂದು ಚಹಾ ಅಂಗಡಿಯಲ್ಲಿ ಕುಳಿತಿದ್ದ 16 ಜನರನ್ನ PSI Thippareddy ಠಾಣೆಗೆ ಕರೆತಂದಿದ್ದಾರೆ. ನಂತರ ಮನ ಬಂದಂತೆ ಹೊಡೆದು ಅವಾಚ್ಯ ಶಬ್ದಗಳಿಂದ ಬೈದು ಜಾತಿ ನಿಂದನೆಯನ್ನ ಮಾಡಿದ್ದಾರೆ. ಇನ್ನು ಜಗದೀಶ್ ಚೌಹಾಣ ಎಂಬ ವ್ಯಕ್ತಿಯು ಬಳಿ ಇರುವಂತಹ ಹಣವನ್ನ ಕಸಿದುಕೊಂಡು ದೈಹಿಕವಾಗಿ ಹಲ್ಲೆ ನಡೆಸಿ ಅಕ್ರಮವಾಗಿ ಬಂಧನವನ್ನ ಮಾಡಿದ್ದಾರೆ. ಇನ್ನು PSI Thippareddy ಮೇಲೆ ಕಾನೂನು ಕ್ರಮ ಜರುಗಿಸಿ ಎಂದು ಜಗದೀಶ್ ಚೌಹಾಣ್ ಪಟ್ಟು ಹಿಡಿದಿದ್ದಾರೆ. ಘಟನಾ ಸ್ಥಳಕ್ಕೆ SP Ballappa Nandagavi ಭೇಟಿಯನ್ನ ನೀಡಿ ಹೋರಾಟಗಾರರ ಮನವೊಲಿಸಿ ನೀವು ಠಾಣೆಯಲ್ಲಿ ಹೋರಾಟ ಮಾಡುವುದು ಸರಿಯಲ್ಲ, ಕಂಪ್ಲೇಂಟ್ ಕೊಡಿ, ಯಾವುದೇ ಮುಲಾಜಿಲ್ಲದೆ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನ ಹೇಳಿ ಕಳುಹಿಸಿದ್ದಾರೆ.
ಫೈಲ್ ಮಾಡ್ತೀವಿ, ಉಳಿಸಿದವ್ರಿಗೆ ಬಿಟ್ಟು ಕಳಿಸ್ತೀವಿ, ನೀವು ಹತ್ರಿ ಅಂತಂದ್ರು ಸರ್. ಅದಕ್ಕೆ ನಾನು ಏನನ್ಬಿಟ್ಟೆ, ಅದೇ ಇನ್ಸ್ಪೆಕ್ಟ್ ಕೇಸ್ ಆಗುತ್ತೆ ನಿಮ್ಮಲ್ಲಿ ಹೋಗುಣಂತೀವಿ. ನಾನೇ ಫಸ್ಟ್ ಗಾಡಿಯಲ್ಲಿ ಹತ್ಕೊಂಡು ಬಿಟ್ಟೆ ಸರ್. ಇನ್ನೊಬ್ಳು ನಮ್ದು ಅಣ್ಣರು ಸೆಂಟ್ರಿಂಗ್ ಮೇಸ್ತ್ರಿ ಅವರು ಕೆಲವೊಂದಿಷ್ಟು ಮಂದಿ ಪೊಲೀಸ್ ಸ್ಟೇಷನ್ ಅಂದ್ರೆ ಹತ್ತಾರೆ ಸರ್. ಅವ್ರು ಜ್ಞಾನ ಇರ್ಲಾರ್ದವ್ರು ಏನು ಮಾಡ್ತಾರೆ, ಅನಕ್ಷರಸ್ಥರು ಏನ್ ಮಾಡ್ತಾರೆ ಸರ್, ಪೊಲೀಸ್ ಸ್ಟೇಷನ್ ಅಂದ್ರೆ ಸ್ವಲ್ಪ ಹೆದರಿಕೆ ಅವರಿಗೆ, ಬರಲ್ಲ ಬರಲ್ಲ ಅಂತಂದ್ರು ಅವ್ರಿಗೆ ಒಬ್ರು ಬಂದು ಮ್ಯಾಗೇರಿ ಅಂತ ಅವರು ಸರ್, ಮ್ಯಾಗೇರಿ ಶಿವಾನಂದ ಮ್ಯಾಗೇರಿ PC ಅವರು ಎತ್ತು ಹೋಗ್ಬಿಟ್ರು ಸರ್. ನೀವು ಇಂಥ ಇದೆಲ್ಲ ಇದು ಮಾಡಬೇಡ್ರಿ ಸರ್, ನಾ ಕರ್ಕೊಂಡು ಹೋಗ್ತೀನಿ, ತನಿಖೆ ಏನ್ ಮಾಡಿ ಸರ್. ಆಮೇಲೆ ನಮ್ಮ ಎಲ್ಲರೂ ನಮ್ಮ ಮಂದಿ ಮಕ್ಕಳು ಸಂಬಂಧಿಕರು ಏನ್ ಮಾಡಿದ್ರು, ಹೆಂಗ್ ಕರ್ಕೊಂಡು ಹೋಗ್ತೀರಿ ಅಂತ ಹೇಳಿ ಗಾಡಿ ಮುಂದ್ಕಡೆ ನಿಂತ್ಬಿಟ್ರು ಸರ್. ಅದಕ್ಕೆ ಅವ್ರು ಏನಂದ್ರು, ನಾಗರೆಡ್ಡಿ ಸರ್ ಅವರು ನಮಗೆ ಪರಿಚಯ ಸರ್. ಜಗದೀಶ್ ಚೌಹಾಣ್ ಅವರ ನೀವೊಬ್ರು ಹತ್ತಿದ್ರೆ ಇದು ಮಾಡ್ತಾರೆ, ನಮಗೆ ಸಹಕರಿಸಬೇಕು, ನಮ್ಮ ಆಫೀಸಲ್ಲಿ ಹೇಳಿದೆ, ನಮ್ಮ PSI ಸಾಹೇಬರು ಅಂದಿದ್ದಾರೆ, ನಾವು ಕರ್ಕೊಂಡು ಹೋಗಲೇಬೇಕು, ನೀವು ಈ ತರ ಇದು ಮಾಡಿದ್ರೆ ನಮ್ಗೆ ಇನ್ನೇ ಹೆಚ್ಚಿನ ಸಿಬ್ಬಂದಿಗಳು ಕರ್ಕೊಂಡು ಎಲ್ಲರಿಗೂ ಕರ್ಕೊಂಡು ಹೋಗ್ಬೇಕಾಗ್ತದೆ, ಅಲ್ಲಿ ತನಿಖೆ ಮಾಡ್ತೀವಿ, ಯಾರು ಇನ್ಸ್ಪೆಕ್ಟ್ ಆಡ್ತಾರ ಅವ್ರಿಗೆ ಮೇಲೆ ಕೇಸ್ ಫೈಲ್ ಮಾಡ್ತೀವಿ, ಉಳಿಸಿದವ್ರಿಗೆ ಬಿಟ್ಟು ಕಳಿಸ್ತೀವಿ, ನೀವು ಹತ್ರಿ ಅಂತಂದ್ರು ಸರ್. ಅದಕ್ಕೆ ನಾನು ಏನನ್ಬಿಟ್ಟೆ, ಅದೇ ಇನ್ಸ್ಪೆಕ್ಟ್ ಕೇಸ್ ಆಗುತ್ತೆ ನಿಮ್ಮಲ್ಲಿ ಹೋಗುಣಂತೀವಿ. ನಾನೇ ಫಸ್ಟ್ ಗಾಡಿಯಲ್ಲಿ ಹತ್ಕೊಂಡು ಬಿಟ್ಟೆ ಸರ್. ಇನ್ನೊಬ್ಳು ನಮ್ದು ಅಣ್ಣರು ಸೆಂಟ್ರಿಂಗ್ ಮೇಸ್ತ್ರಿ ಅವರು ಕೆಲವೊಂದಿಷ್ಟು ಮಂದಿ ಪೊಲೀಸ್ ಸ್ಟೇಷನ್ ಅಂದ್ರೆ ಹತ್ತಾರೆ ಸರ್. ಅವ್ರು ಜ್ಞಾನ ಇರ್ಲಾರ್ದವ್ರು ಏನ್ ಮಾಡ್ತಾರೆ, ಅನಕ್ಷರಸ್ಥರು ಏನ್ ಮಾಡ್ತಾರೆ ಸರ್, ಪೊಲೀಸ್ ಸ್ಟೇಷನ್ ಅಂದ್ರೆ ಸ್ವಲ್ಪ ಹೆದರಿಕೆ ಅವರಿಗೆ, ಬರಲ್ಲ ಬರಲ್ಲ ಅಂತಂದ್ರು ಅವ್ರಿಗೆ ಒಬ್ರು ಬಂದು
ಏನು ವಿಜಯಪುರದ ಕೋಳೂರ ತಾಂಡಕ್ಕೆ ಸಿವಿಲ್ ಡ್ರೆಸ್ ನಲ್ಲಿ ಪೊಲೀಸ್ ಸಿಬ್ಬಂದಿಗಳು ಬರ್ತಾರೆ, ನೀವು ಇಸ್ಪೀಟ್ ಆಡ್ತಾ ಇದ್ದೀರಾ ಎಂದು ಚಹಾ ಅಂಗಡಿಯಲ್ಲಿ ಕುಳಿತಿದ್ದಂತ 16 ಜನರನ್ನ PSI Thippareddy ಠಾಣೆಗೆ ಕರೆತಂದಿದ್ದಾರೆ. ನಂತರ ಮನ ಬಂದಂತೆ ಹೊಡೆದ ಬೈದು ನಿಂದನೆಯನ್ನ ಮಾಡಿದ್ದಾರೆ. ಇದಷ್ಟೇ ಅಲ್ಲದೆ ಏನು ಜಗದೀಶ್ ಚೌಹಾಣ ಎಂಬ ವ್ಯಕ್ತಿಯು ಬಳಿ ಇರುವಂತ ಹಣವನ್ನ ಕೂಡ ಕಸಿದುಕೊಂಡು ದೈಹಿಕವಾಗಿ ಹಲ್ಲೆಯನ್ನ ನಡೆಸಿ ಅಕ್ರಮವಾಗಿ ಬಂಧನ ಮಾಡಿದ್ದಾರೆ. ಇನ್ನು ಇದನ್ನ ಕಾನೂನು ಕ್ರಮವನ್ನ ಕೈಗೊಳ್ಳಿ ಅಂತ ಈಗ ಜಗದೀಶ್ ಚೌಹಾಣ್ ಪಟ್ಟಣ ಹಿಡಿದಿರುವಂತದ್ದು ಹೋರಾಟವನ್ನ ಮಾಡ್ತಿದ್ದಾರೆ. ಸದ್ಯಕ್ಕೆ ಏನು ಸ್ಥಳಕ್ಕೆ SP Ballappa Nandagavi ಅವರು ಕೂಡ ಭೇಟಿಯನ್ನ ಕೊಟ್ಟು ಮನವೊಲಿಸಿದ್ದಾರೆ ಎಂಬ ಮಾಹಿತಿ ಕೂಡ ಬರ್ತಾ ಇರುವಂತದ್ದು. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿಯಾದಂತಹ ಮದಿನಾ ನನ್ನೊಟ್ಟಿಗೆ ಇದ್ದಾರೆ.
ಎಸ್ ಮದಿನ, ಅಂದ್ರೆ ಯಾವಾಗ ನಡೆದಿರೋ ಘಟನೆ, ಅಲ್ಲಿ ಏನ್ ಆಗಿತ್ತು? ಅಂದ್ರೆ ಇಸ್ಪೀಟ್ ಆಡ್ತಾ ಇದ್ರು ಅಂತ ಕರ್ಕೊಂಡು ಹೋದ್ರ ಅಥವಾ ಸುಮ್ಮನೆ ಸುಖ ಸುಮ್ಮನೆ ರೀತಿ ಕರ್ಕೊಂಡು ಹೋಗಿ ಮನ ಬಂದಂತೆ ತಳ್ಸಿರುವಂತದ್ದ?
ಇಲ್ಲ ಮೇಡಮ್, ಮೊನ್ನೆ 18ನೇ ತಾರೀಕಿಗೆ ಅಲ್ಲಿ ಇಸ್ಪೀಟ್ ಆಡ್ತಾರೆ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಬಂದಿತ್ತಂತೆ ಮೇಡಮ್ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಬಂದ್ಮೇಲೆ ಅವರು ಅಲ್ಲಿ ಹೋಗಿದ್ದಾರೆ, ಬಟ್ ಇಸ್ಪೀಟ್ ಆಡೋರ್ನ ಹಿಡ್ದಿಲ್ಲ ಮೇಡಮ್ ಅವರು.
ಹ್ಮ್ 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 ಹ್ಮ್
ಅಲ್ಲಿ ಒಂದು ಚಾ ಶಾಪ್, ಟೀ ಶಾಪ್ ಮುಂದೆ ಕುಂತ್ಕೊಂಡಿರೋರ್ನ ಏನ್ ಮಾಡಿದಾರೆ, ಹೋಗಿ ಹಿಡ್ಕೊಂಡು ಅವ್ರು ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಇವ್ರನ್ನ ಸುಖ ಸುಮ್ನೆ ಹಿಡ್ಕೊಂಡು ಹೋಗಿ ಸ್ಟೇಷನ್ ಅಲ್ಲಿ ಹಾಕಿ ಸ್ವಲ್ಪ ಚಾರ್ಜ್ ಮಾಡಿದಾರೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಆ ತರ ಎಲ್ಲ ಮಾಡಿ ಆಮೇಲೆ ಹಾಸ್ಪಿಟ್ಲಿಗೆ ಕಳ್ಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಾಸ್ಪಿಟಲ್ ಅಲ್ಲಿ MLC ಎಲ್ಲ ಆಗಿದೆ ಮೇಡಮ್. MLC ಆಗ್ಬಿಟ್ಟು ಅಲ್ಲಿಂದ ಬಂದು ಇವರು ವಾಪಸ್ ಬೇರೆ ಕಡೆ ಪ್ರೈವೇಟ್ ಹಾಸ್ಪಿಟಲ್ಗೂ ಕೂಡ ತೋರಿಸ್ಕೊಂಡ್ ಬಂದಿದ್ದಾರೆ ಹೋಗಿ ಜಗದೀಶ್ ಅವರು.
ಹ್ಮ್ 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 ಅಂದ್ರೆ 16 ಜನಕ್ಕೂ ಕೂಡ ಹೊಡೆದಿರೋ ಅಂತದ ಅಲ್ಲಿನ ಪೊಲೀಸರು?
ಈಗ ಬಂದ 14 ಜನಕ್ಕೂ ಹೊಡೆದಿದ್ದಾರೆ ಮೇಡಮ್. ಬಟ್ ಜಗದೀಶ್ ಅನ್ನೋರ್ಗೆ ತುಂಬಾ ಗಾಯ ಆಗಿದೆ ಮೇಡಮ್ ಅದು.
ಹ್ಮ್ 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 ಹ್ಮ್
ಅದಕ್ಕೋಸ್ಕರ ಅದು ಒಂದು ಅವರು ಜಗದೀಶ್ ಅವ್ರ ಹತ್ರ ಕೆಲವಷ್ಟು ಅಂದ್ರೆ ಪೇಮೆಂಟ್ ಮಾಡುವಂತ ಅವ್ರು ಕಾಂಟ್ರಾಕ್ಟರ್ ಮೇಡಮ್ ಅವರು.
ಹ್ಮ್ ಹ್ಮ್ ಓಕೆ.
ಅವ್ರು ಪೇಮೆಂಟ್ ಮಾಡಕ್ ಇಟ್ಕೊಂಡಿರೋ ಒಂದ್ 50,000 ರೂಪಾಯಿ ದುಡ್ಡು ಇತ್ತಂತೆ, ಅದನ್ನೆಲ್ಲ ಕಿತ್ಕೊಂಡಿದ್ದಾರೆ ಮೇಡಮ್ ಪೊಲೀಸರು.
ಹ್ಮ್ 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 ಸೊ ಈ ರೀತಿಯಾಗಿ ಮಾಡಿರೋ ಅಂತದ್ದು. ಅಂದ್ರೆ ಅಲ್ಲಿ ಇಸ್ಪೀಟ್ ಏನೋ ಆಡ್ತಿರ್ಲಿಲ್ಲ, ಸುಮ್ನೆ ಚಹಾ ಅಂಗಡಿಯಲ್ಲಿ ಕೂತಿರ್ತಾರೆ, ಅವ್ರನ್ನ ಕರ್ಕೊಂಡು ಹೋಗಿರುವಂತದ್ದು ಈ ಪೊಲೀಸು.
ಹೌದು ಮೇಡಮ್, ಸಿವಿಲ್ ಡ್ರೆಸ್ ಮೇಲೆ ಹೋಗಿ ಗೂಡ್ಸ್ ಗಾಡಿಲಿ, ಅದು ಈ ಪ್ರೈವೇಟ್ ಗೂಡ್ಸ್ ಗಾಡಿಲಿ ಹೋಗಿ ಹಾಕೊಂಡ್ ಬಂದಿದ್ದಾರೆ ಅಂತ ಹೇಳ್ತಾ ಇದಾರೆ ಮೇಡಮ್ ಅಲ್ಲೆಲ್ಲ ಜನ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅವ್ರೀಗ ಅವರು PSI ಅವ್ರ ಮೇಲೆ FIR ಮಾಡ್ಬೇಕು ಅಂತ ಹೇಳಿ ಒತ್ತಾಯಿಸಿದ್ ಮೇಡಮ್. ಇವರು ಯಾವ್ದೇ ರೀತಿ ರೆಸ್ಪಾನ್ಸ್ ಕೊಟ್ಟಿಲ್ಲ ಪೊಲೀಸರು.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ಅವರು ನಿನ್ನೆ ಪ್ರೊಟೆಸ್ಟ್ ಮಾಡಿದ್ದಾರೆ ಮೇಡಮ್ ಅವ್ರು.
ಹ್ಮ್ ಹ್ಮ್. ಈಗ ಏನು SP Ballappa Nandagavi ಅವರು ಕೂಡ ಭೇಟಿಯನ್ನ ಕೊಟ್ಟಿದ್ರು ಅನ್ನೋ ಮಾಹಿತಿ ಸಿಕ್ಕಿದೆ. ಯಾವ ರೀತಿಯಾಗಿ ಈಗ ಮನವೊಲಿಸಿರುವಂತದ್ದು ಹೋರಾಟಗಾರರಿಗೆ, ಅಂದ್ರೆ ಯಾವ ರೀತಿಯಾಗಿ ಈಗ ಆಕ್ಷನ್ ತಗೊಂತೀನಿ ಅಂತ ಹೇಳಿದ್ದಾರೆ ಮದಿನ?
ಮೇಡಮ್ ಅವರು DYSP Nandagavi ಅವರು ನಿನ್ನೆ ಭೇಟಿ ಕೊಟ್ರು. ಭೇಟಿ ಕೊಟ್ಟಾದ್ಮೇಲೆ ಅವ್ರು ಹೇಳಿದ್ರು, ಮೇಡಮ್ ಈ ರೀತಿ ಎಲ್ಲ ನೀವು ಪ್ರೊಟೆಸ್ಟ್ ಮಾಡೋದು ತಪ್ಪಾಗುತ್ತೆ ಪೊಲೀಸ್ ಸ್ಟೇಷನ್ ಮುಂದೆ.
ಹ್ಮ್ ಹ್ಮ್
ನಿಮ್ಗೆ ಯಾವುದೇ ರೀತಿ ನಿಮ್ಗೆ ಆ ತರ ಅನ್ಯಾಯ ಆಗಿದ್ರೆ ನೀವು ಮೇಲಾಧಿಕಾರಿಗಳಂತ ಇರ್ತೀವಿ, CPI ಇರ್ತಾರೆ, PS ಅವ್ರ ಮೇಲೆ CPI ಇರ್ತಾರೆ, ಆಮೇಲೆ ನಾವು DYSP SP ಅವ್ರು ಇರ್ತಾರೆ, ಅಲ್ಲಿಗೆ ಹೋಗಿ ನೀವು ಅಲಿಗೇಷನ್ ಮಾಡ್ಬೋದು.
ಹ್ಮ್ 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 ಹ್ಮ್
ಬಟ್ ಈ ತರ ಬಂದು ಜನಗಳನ್ನ ಕರ್ಕೊಂಡ್ ಬಂದು ಪ್ರೊಟೆಸ್ಟ್ ಮಾಡೋದು ಕಾನೂನು ಪ್ರಕಾರ ತಪ್ಪಾಗುತ್ತೆ ಅಂತ ತಿಳುವಳಿಕೆ ಹೇಳಿ ಕಳ್ಸಿ ಅವ್ರು ಎಲ್ಲ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ನಾವು ಯಾವ್ದು ಎಲ್ಲ ಆಕ್ಷನ್ ತಗೊಂತೀವಿ, 15 ದಿನದಲ್ಲೇನೆ ಆಕ್ಷನ್ ತಗೊಂಡು ಯಾರು ತಪ್ಪಿರುತ್ತೆ ಅವ್ರನ್ನ ಮುಲಾಜ್ ಇರ್ಲಾರ್ದೆ ಆಕ್ಷನ್ ತಗೊಂತೀವಿ ಅಂತ ಹೇಳಿದ್ರು ಮೇಡಮ್.
ಹ್ಮ್ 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 ಇವ್ರು ಏಕಾಏಕಿ ಯಾಕೆ 14 ಜನರನ್ನ ಕರ್ಕೊ ಬಂದ್ರು? ಅಥವಾ ಏನಾದ್ರು ದ್ವೇಷದ ಕಾರಣನ ಅಥವಾ ಏನ್ ಮತ್ತೊಂದು ಯಾವ ಕಾರಣನೇ ಗೊತ್ತಿಲ್ವಾ? ಸುಮ್ನೆ ಕರ್ಕೊ ಬಂದು ಮನ ಬಂದಂತೆ ತಳ್ಸಿರುವಂತದ್ದು ಅವರಿಗೆ?
ಇಲ್ಲ ಮೇಡಮ್, ಯಾವುದೇ ಕಾರಣ ಕೊಟ್ಟಿಲ್ಲ. ಇಸ್ಪೀಟ್ ಆಡೋರಂತ ಒಂದೇ ಕಾರಣ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ಇಸ್ಪೀಟ್ ಆಡೋರೇ ಬೇರೆ, ಇವ್ರು ಕರ್ಕೊಂಡ್ ಬಂದವರೇ ಬೇರೆ. ಇನ್ನೊಂದೇನಂದ್ರೆ ಇವ್ರು ಲಂಬಾಣಿ ಅಂದ್ರೆ ಅವ್ರು ಜಾತಿ ನಿಂದನೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಆರೋಪ ಬಂದಿದೆ ಮೇಡಮ್ ಅವ್ರ ಮೇಲೆ.
ಹ್ಮ್ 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 ಹ್ಮ್
ಬೂಟ್ ಕಾಲಿಂದ ಒದಿತೀವಿ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಜಾತಿ ನಿಂದನೆ ಮಾಡಿದ್ದಾರೆ ಈ ತರ ಅಂತ ಹೇಳಿ ಆರೋಪ ಮಾಡ್ತಾ ಇದ್ದಾರೆ ಮೇಡಮ್ ಅಲ್ಲೆಲ್ಲ.
ಹ್ಮ್ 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 ಎಸ್ ಎಸ್ ಮದಿನ, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ.
ಎಸ್, ಏನು ಈ ರೀತಿಯಾಗಿ ವಿಜಯಪುರದ ಕೋಳೂರ ತಾಂಡಕ್ಕೆ ಸಿವಿಲ್ ಡ್ರೆಸ್ ಅಲ್ಲಿ ಪೊಲೀಸ್ ಸಿಬ್ಬಂದಿಗಳು ಬರ್ತಾರೆ. ಏಕಾಏಕಿ ನೀವು ಇಸ್ಪೀಟ್ ಆಡ್ತಾ ಇದ್ದೀರಾ, ಇಸ್ಪೀಟ್ ಆಡೋರ್ ನೀವು ಅಂತ ಚಹಾದ ಅಂಗಡಿಯಲ್ಲಿ ಕುಳಿತಿದ್ದಂತ 16 ಜನರನ್ನ PSI Thippareddy ಠಾಣೆಗೆ ಕರ್ಕೊಂಡು ಹೋಗಿದ್ದಾರೆ. ನಂತರ ಮನ ಬಂದಂತೆ ಹೊಡೆದಿದ್ದಾರೆ, ಜಾತಿನಿಂದ ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ. ಗೊತ್ತಾಗ್ತಿಲ್ಲ ಯಾವ ಕಾರಣಕ್ಕೆ ಈ ರೀತಿಯಾಗಿ ಮಾಡಿದ್ದಾರೆ ಅಂತ. ಅಧಿಕಾರವನ್ನ ದುರುಪಯೋಗ ಮಾಡ್ಕೊಡ್ತಾ ಇದಾರೆ, ಮತ್ಯಾವ್ದೋ ರೀತಿಯಲ್ಲಿ ಮಾಡ್ತಾ ಇದಾರೋ ಗೊತ್ತಿಲ್ಲ. ಒಂದು ರೀಸನ್ ಕೊಟ್ಟಿದ್ದಾರೆ, ಇಸ್ಪೀಟ್ ಆಡ್ತಾ ಇದ್ರು ಅಂತ. ಈಗಷ್ಟೇ ನಮ್ಮ ಪ್ರತಿನಿಧಿ ಮದಿನ ಕೂಡ ಮಾತನಾಡ್ತಾ ಹೇಳ್ತಾ ಇದ್ರು, ಅಂದ್ರೆ ಇಸ್ಪೀಟ್ ಆಡ್ತಿದ್ದವರೇ ಬೇರೆ, ಬಟ್ ಇವ್ರು ಇದ್ದವರೇ ಬೇರೆ, ಬಟ್ ಆದ್ರೆ ಇವ್ರನ್ನ ಕರ್ಕೊ ಬಂದದು ಸಿವಿಲ್ ಡ್ರೆಸ್ ಅಲ್ಲಿ ಹೋಗ್ತಾರೆ, ಯಾವ್ದೋ ಖಾಸಗಿ ವಾಹನದಲ್ಲಿ ಹೋಗ್ತಾರೆ. ಹೋಗಿ ಕರ್ಕೊ ಬಂದು ಮನ ಬಂದಂತೆ ತಣಿಸಿರುವಂತದ್ದು ಎಷ್ಟರ ಮಟ್ಟಿಗೆ ಸರಿ ಗೊತ್ತಿಲ್ಲ. ಇನ್ನು ಜಗದೀಶ್ ಚೌಹಾಣ್ ಎಂಬ ವ್ಯಕ್ತಿಗೆ ಬಹಳಷ್ಟು ಹೊಡೆದಿರುವಂತದ್ದು, ಅವ್ರ ಹತ್ರ ಇರೋ ಹಣವನ್ನ ಕೂಡ ಈಗ ಕಸ್ಕೊಂಡಿದ್ದಾರೆ. ಇನ್ನು ಜಗದೀಶ್ ಚೌಹಾಣ್ ನನಗೆ ನ್ಯಾಯ ಬೇಕು ಅಂತ ಹೋರಾಟವನ್ನ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಸದ್ಯಕ್ಕೆ ನಾನಾಗ್ಲೇ ಹೇಳಿದಾಗ SP Ballappa Nandagavi ಭೇಟಿಯನ್ನ ಕೊಟ್ಟಿದ್ದಾರೆ, ಹೋರಾಟಗಾರರ ಮನವೊಲಿಸಿದ್ದಾರೆ. ಏನೇ ತಪ್ಪಾಗಿದ್ರು, ಯಾರೇ ತಪ್ಪು ಮಾಡಿದ್ರು ಮುಲಾಜಿಲ್ಲದೆ ನಾನು ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನ ಕೈಗೊಳ್ತೀನಿ ಅಂತಾನು ಕೂಡ ಹೇಳಿ ಕಳ್ಸಿರುವಂತದ್ದು. ನೋಡೋಣ ಈ ಪ್ರಕರಣ ಯಾವ ಹಾದಿಯನ್ನ ಹಿಡಿಯುತ್ತೆ ಅಂತ.
ಆಮೇಲೆ ನಮ್ಮ ಎಲ್ಲರೂ ನಮ್ಮ ಮಂದಿ ಮಕ್ಕಳು ಸಂಬಂಧಿಕರು ಏನ್ ಮಾಡಿದ್ರು, ಹೆಂಗ್ ಕರ್ಕೊಂಡು ಹೋಗ್ತೀರಿ ಅಂತ ಹೇಳಿ ಗಾಡಿ ಮುಂದ್ಗಡೆ ನಿಂತ್ಬಿಟ್ಟಿರ್ತಾರೆ. ಅದಕ್ಕೆ ಅವ್ರು ಏನಂದ್ರು, ನಾಗರೆಡ್ಡಿ ಸರ್ ಅವರು ನಮಗೆ ಪರಿಚಯ ಸರ್, ಜಗದೀಶ್ ಚೌಹಾಣ್ ಅವರ ನೀವೊಬ್ರು ಹತ್ತಿದ್ರೆ ಇದು ಮಾಡ್ತಾರೆ, ನಮಗೆ ಸಹಕರಿಸಬೇಕು, ನಮ್ಮ ಆಫೀಸಲ್ಲಿ ಹೇಳಿದೆ, ನಮ್ಮ PSI ಸಾಹೇಬರು ಅಂದಿದ್ದಾರೆ, ನಾವು ಕರ್ಕೊಂಡು ಹೋಗಲೇಬೇಕು, ನೀವು ಈ ತರ ಇದು ಮಾಡಿದ್ರೆ ನಮ್ಗೆ ಇನ್ನೇ ಹೆಚ್ಚಿನ ಸಿಬ್ಬಂದಿಗಳು ಕರ್ಕೊಂಡು ಎಲ್ಲರಿಗೂ ಕರ್ಕೊಂಡು ಹೋಗ್ಬೇಕಂತ ಅಲ್ಲಿ ತನಿಖೆ ಮಾಡ್ತೀವಿ. ಯಾರು ಇನ್ಸ್ಪೆಕ್ಟರ್ ಆಡ್ತಾರ ಅವ್ರಿಗೆ ಮೇಲೆ ಕೇಸ್ ಫೈಲ್ ಮಾಡ್ತೀವಿ, ಉಳಿಸಿದವ್ರಿಗೆ ಬಿಟ್ಟು ಕಳಿಸ್ತೀವಿ, ನೀವು ಹತ್ರಿ ಅಂತಂದ್ರು ಸರ್. ಅದಕ್ಕೆ ನಾನೇನನ್ಬಿಟ್ಟೆ, ಅದೇನು ಇನ್ಸ್ಪೆಕ್ಟ್ ಕೇಸ್ ಆಗುತ್ತೆ ನಿಮ್ಮಲ್ಲಿ ಹೋಗುನಂತಿದ್ದು ನಾನೇ ಫಸ್ಟ್ ಗಾಡಿಯಲ್ಲಿ ಹತ್ಕೊಂಡು ಬಿಟ್ಟೆ ಸರ್. ಇನ್ನೊಬ್ರು ನಮ್ದು ಅಣ್ಣರು ಸೆಂಟ್ರಿಂಗ್ ಮೇಸ್ತ್ರಿ ಅವರು ಕೆಲವೊಂದಿಷ್ಟು ಮಂದಿ ಪೊಲೀಸ್ ಸ್ಟೇಷನ್ ಅಂದ್ರೆ ಹತ್ತಾರೆ ಸರ್. ಅವ್ರು ಜ್ಞಾನ ಇರ್ಲಾರ್ದವ್ರು ಏನ್ ಮಾಡ್ತಾರೆ, ಅನಕ್ಷರಸ್ಥರು ಏನ್ ಮಾಡ್ತಾರೆ ಸರ್, ಪೊಲೀಸ್ ಸ್ಟೇಷನ್ ಅಂದ್ರೆ ಸ್ವಲ್ಪ ಹೆದರಿಕೆ ಅವರಿಗೆ, ಬರಲ್ಲ ಬರಲ್ಲ ಅಂತಂದ್ರು ಅವ್ರಿಗೆ ಒಬ್ರು ಬಂದು.